ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತಿನ ರೆಸಿಪಿ Set dosa ಮತ್ತು ಈರುಳ್ಳಿ ಚಟ್ನಿ. Set dosa ಹೇಗೆ ಮಾಡೋದು ಮತ್ತು ಈರುಳ್ಳಿ ಚಟ್ನಿ ಹೇಗೆ ಮಾಡೋದು ಅಂತ ಈ ರೆಸಿಪಿಲಿ ತೋರಿಸ್ತೀನಿ. ದೋಸೆ ಹಿಟ್ಟು ಉಬ್ಬಲಿಲ್ಲ ಅಂದರೆ ಈ ಥರನೂ ದೋಸೆ ಮಾಡ್ಕೊಬೋದು, ಹೇಗೆ ಅಂತ ನೋಡೋಣ. ದೋಸೆ ಹಿಟ್ಟು ಉಬ್ಬಲಿ ಉಬ್ದನೇ ಇರಲಿ, ಉಬ್ದನೇ ಇದ್ದಾಗ ಈ ಥರನೂ ಮಾಡ್ಕೊಬೋದು. ಉಪ್ಪು, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇಡಿ. ಅದು ಚೆನ್ನಾಗಿ ಸೆಟ್ ಆದ್ರೇ Set dosa ನೀಟಾಗಿ ಬರುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಇಟ್ಬಿಡಿ. ತಿನ್ನೋದಕ್ಕೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಆಗ ಈರುಳ್ಳಿ ಚಟ್ನಿ, ಈರುಳ್ಳಿ ಚಟ್ನಿಗೆ ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಮಣ್ಕಟ್ಟಿದ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಮಣ್ಕಟ್ಟಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಫ್ರೈ ಆದಮೇಲೆ ತಣ್ಣಗಾಗಕ್ಕೆ ಬಿಟ್ಟು ರುಬ್ಕೊಬೇಕು.
ನಾವು ಯಾವಾಗಲೂ ಕಾಯಿ ಚಟ್ನಿ, ಕೊಬ್ಬರಿ ಚಟ್ನಿ, ಟೊಮೊಟೊ ಚಟ್ನಿ, ಆ ಚಟ್ನಿ ಈ ಚಟ್ನಿ ಅಂತ ತಿನ್ನೋ ಬದಲು ಒನ್ ಟೈಮ್ ಈ ಚಟ್ನಿ ದೋಸೆಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿಗಷ್ಟು ಸೆಟ್ ಆಗಲ್ಲ, ಬಟ್ ದೋಸೆ ಸಾಫ್ಟ್ ಇರೋದ್ರಿಂದ ದೋಸೆಗೆ ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ.
ಫ್ರೈ ಮಾಡ್ಕೊಂಡು ಆಗಿದೆ, ಒಂದು 10 ನಿಮಿಷ ಆಗಿದೆ, ಆರಿದೆ ಅದು. ಇವಾಗ ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆನ ಈ ಥರ ಕ್ರಷ್ ಮಾಡಿ ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಫ್ರೈ ಮಾಡ್ಕೊಂಡಿರೋದೆಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಇವಾಗ ಸಾಲ್ಟ್ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಸಾಲ್ಟು ಹಾಕ್ಕೊಂಡು, ನಾನಿಲ್ಲಿ 1.5 ಸ್ಪೂನ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ನೀರು ಹಾಕ್ಕೊಂಬೇಡಿ, ನೀರು ಹಾಕ್ಕೊಳ್ದೇ ರುಬ್ಬಿ. ಈ ಥರ ನುಣ್ಣಗೆ ಸಾಫ್ಟಾಗಿ ಬರುತ್ತೆ. ಈ ಥರ ಕಲ್ಲರು ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಈರುಳ್ಳಿ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಣ್ಣೆ, ಸಾಸಿವೆ, ಉದ್ದಿನಬೇಳೆ ಚೆನ್ನಾಗಿ ಕಲರ್ ಒಂದು ರೆಡ್ ಕಲರ್ ಬರೋವರೆಗೆ ಇಲ್ಲ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಒಗ್ಗರಣೆ ಮಾಡಿಕೊಂಡು ಚಟ್ನಿಗೆ ಹಾಕ್ಕೊಂಡ್ರೆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಂಡು Set dosa ಜೊತೆ ತಿಂದರೆ ಮಸ್ತ್ ಕಾಂಬಿನೇಷನ್. ಒಂದು ಸಲ ಟ್ರೈ ಮಾಡಿ.
ತವಾ ಕಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಈ ಥರ ಫುಲ್ ಸ್ಪ್ರೆಡ್ ಮಾಡಿಕೊಂಡು ಉಜ್ಕೊಳ್ಳಿ. ಸ್ವಲ್ಪ ಉಜ್ಜಿದ ಮೇಲೆ ಇವಾಗ ಹಿಟ್ಟನ್ನು ಹಾಕ್ಕೊಳ್ಳಿ. ನೀವು ಪ್ರತಿ ಸಲ ಹಿಟ್ಟು ಹಾಕ್ಕೊಳ್ಳೋಕ್ಕಿಂತ ಮುಂಚೆ, ದೋಸೆ ಹಾಕೋದಕ್ಕಿಂತ ಮುಂಚೆ ಈ ಥರ ಉಜ್ಜಿ ಹಾಕ್ಕೊಳ್ಳೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ, ಅಲ್ಲೇ ಕಚ್ಕೊಳ್ಳೋದಿಲ್ಲ, ಚೆನ್ನಾಗಿ ಎದೊಳುತ್ತೆ. ಈ ಥರ ಹೀಗೆ ಒಂದು ಸೌಟು ಹಾಕ್ಕೊಳ್ಳಿ, ಇನ್ನೊಂದು ಸೌಟು ಅದೇ ಥರ ಹಾಕ್ಕೊಳ್ಳಿ. ಇದೇ ಥರ ಇರಬೇಕು. Set dosa ಅಂದರೆ ಹೀಗೆ ಇರಬೇಕು, ಇದೇ ಥರ ಹಾಕಬೇಕು. ಇವಾಗ ನೋಡಿ, ಮಧ್ಯ ಮಧ್ಯದಲ್ಲಿ ತೂತು ಥರ ಬಬಲ್ಸ್ ಬರುತ್ತಲ್ಲ, ಆವಾಗ ಎಣ್ಣೆ ಹಾಕ್ಕೊಳ್ಳಿ. ಆವಾಗ ಕೆಳಗಡೆ ಸ್ವಲ್ಪ ಬೆಂದಿದೆ ಅಂತ ಆವಾಗ ಎಣ್ಣೆ ಹಾಕ್ಕೊಂಡು ಒಂದು 3 ಮಿನಿಟ್ಸ್ ಹೀಗೆ ಬೇಯಲಿ, ಟರ್ನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೇಲ್ಗಡೆ ಪ್ಲೇಟ್ಸು ಏನಾದ್ರು ಮುಚ್ಕೊಬೋದು, ಇಲ್ಲಾಂದರೆ ಹಾಗೇ ಹೀಗೆ ಕೂಡ ಬೇಯಿಸ್ಬೋದು. ನಾನಿಲ್ಲಿ ಯಾವುದೇ ರೀತಿ ಪ್ಲೇಟ್ಸ್ ಆಗಲಿ ಏನಾದರೂ ಮುಚ್ಚಲ್ಲ, ಯಾವಾಗಲೂ ನಾನು ಹೀಗೆ ಮಾಡೋದು. ಇವಾಗ ನೋಡಿ, ಆಲ್ಮೋಸ್ಟ್ ಬೇಯ್ತಾ ಇದೆ. ಇದೇ ಥರ ಬೇಯಬೇಕು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರನೇ ಮಕ್ಕಳಿಗೆ ಪುಟ್ಟ ಪುಟ್ಟದಾಗಿ ಹಾಕ್ಕೊಟ್ರೆ ಲಂಚ್ ಬಾಕ್ಸ್ಗೆ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಬೆಂದಿದೆ, ಒಂದು ಸೈಡ್ ಬೆಂದಿದೆ, ಒಂದು ಸೈಡ್ ಬೇಯ್ತಾ ಇದೆ. ಹೋಟೆಲಲ್ಲಾದರೆ ಒಂದು ಸೈಡ್ ಮಾತ್ರ ಬೇಯಿಸಿ ಕೊಡ್ತಾರೆ, ಮನೇಲಾದರೆ ನೀವು ಎರಡು ಸೈಡ್ ಬೇಯಿಸ್ಕೊಳ್ಳಿ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ದೋಸೆನೂ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಆಯಿತು, Set dosa ರೆಡಿ. ಎಷ್ಟು ಚೆನ್ನಾಗಿ ಬಂತಲ್ಲ, ಇದೇ ಥರ ಬರುತ್ತೆ. ನೀವು ಮನೇಲಿ ಮಾಡಿ ಇದೇ ಥರ ಬರುತ್ತೆ. ಹಾಗೆ ಇನ್ನೊಂದು ದೋಸೆನೂ ಹೇಗೆ ಹಾಕೋದು ಅಂತ ನೋಡಿ. ಗೈಸ್, ಫೈನಲಿ Set dosa ಆಯಿತು ನೋಡಿ. ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂತಲ್ಲ, ಇದೇ ಥರ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ವಾಚ್ ಮಾಡಿ. Thank you.